ಜೈ ಭೀಮ್ ಸ್ವಾಗತ ಕೊಡ್ತಾರೆ ಗಾಜರ್ ಅವ್ರಿಗೆ ಸ್ವಾಗತವನ್ನು ಕೊಡ್ತಾರೆ. ಇವರು ಗೋಪಾಲ್ ಗೋಪಾಲ್ ಎಲ್ಲಿದ್ದಾರೆ?
ಕಾಣ್ತಾ ಇಲ್ಲ, ಸಾಕು ಸಾಕು ಸಾಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಭೀಮ್, ಜೈ ಭೀಮ್, ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಹಲೋ
ಭಾರತ ರತ್ನ ಅಂಬೇಡ್ಕರ್, ಭಾರತ ರತ್ನ ಅಂಬೇಡ್ಕರ್, ದೀನರ ಬಂಧ ಅಂಬೇಡ್ಕರ್, ದೀನರ ಬಂಧ ಅಂಬೇಡ್ಕರ್, ಪುಸ್ತಕ ಪ್ರೇಮಿ ಅಂಬೇಡ್ಕರ್, ನಮ್ಮ ನಿಮ್ಮಲ್ಲರ ಬಂಧು ಅಂಬೇಡ್ಕರ್, ಮಹಾಜ್ಞಾನಿ ಅಂಬೇಡ್ಕರ್, ಮಹಾಜ್ಞಾನಿ ಅಂಬೇಡ್ಕರ್.
ರದ್ದು ಮಾಡಿರೋದು ನಮ್ಮ ರಾಜ್ಯದ ಮಂತ್ರಿಗಳಿಗೆ ಗೊತ್ತಿಲ್ಲ. ಅಂದ್ರೆ ಮಹದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳಾಗಿದ್ದಾರೋ ಅಥವಾ ಒಂದು ಕ್ಲರ್ಕ್ ಆಗಿದ್ದಾರೋ ಅನ್ನುವಂತ ಅನುಮಾನಗಳು ನಮ್ಗೆ ಸೃಷ್ಟಿಯಾಗಿದೆ. ಒಂದು ಯೋಜನೆ ರದ್ದಾಗೋದು ಗೊತ್ತಿಲ್ಲ ಅಂದ್ರೆ ಇಂಥ ಅಯೋಗ್ಯ ಮಂತ್ರಿಗಳು ನಮ್ಗೆ ಬೇಕಾ? ನಮ್ಮ ಮಕ್ಕಳ ಶಿಕ್ಷಣ ಬೇಡ ಅಂತಾರಲ್ಲ ಇವರು. ಹಾಗೆ ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿ ಮಣಿವಣ್ಣನ್ ಒಬ್ಬ I A S ಅಧಿಕಾರಿಯನ್ನ ಈ ಮಾಧ್ಯಮದವರು ಹೋಗಿ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ದಲಿತ ಮಕ್ಕಳು ಫಾರಿನ್ ಯೂನಿವರ್ಸಿಟಿಗೆ ಹೋಗಿ ಓದೋದಕ್ಕೆ ಇಷ್ಟು ಸಾವಿರ ಕೋಟಿ, ಇಷ್ಟು ನೂರು ಕೋಟಿ ಖರ್ಚು ಮಾಡೋದು it is a waste of money ಅಂತ ಹೇಳ್ತಾರೆ. ಒಬ್ಬ I A S ಅಧಿಕಾರಿ ದಲಿತ ಮಕ್ಕಳು ಫಾರಿನ್ ಯೂನಿವರ್ಸಿಟಿಗಳಿಗೆ ಹೋಗಿ ಓದೋದನ್ನ it is a waste of money ಅಂತ ಹೇಳ್ತಾರೆ. ಹಾಗೆ ಹೇಳಿದಂತ ಅಧಿಕಾರಿಯನ್ನ ಕೂಡಲೇ ಆ ಇಲಾಖೆಯಿಂದ ಕಿತ್ತು ಬೇರೆ ಇಲಾಖೆಗೆ ಹಾಕುವ ಬದಲಾಗಿ ಅವರನ್ನೇ ಮುಂದುವರಿಸ್ತಾ ಇದ್ದಾರೆ ನಮ್ಮ ಸಮಾಜ ಕಲ್ಯಾಣ ಸಚಿವರು. ಬಹುಶಃ ಇಡೀ ರಾಜ್ಯದ ಜನತೆ, ಅದರಲ್ಲೂ ಕೂಡ ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಯಾರು ಪ್ರಗತಿ ಗುರುತಿಸ್ಕೊಂಡಿದ್ದಾರೆ, ಆ ಪ್ರಗತಿ ಹಾಗೆ ದಲಿತ ಸಂಘಟನೆಗಳ ಹಿರಿಯ ಹೋರಾಟಗಾರರು, ರೈತ ಸಂಘಟನೆಗಳು, ಕನ್ನಡ ಸಂಘಟನೆಗಳು ಎಲ್ಲರೂ ಕೂಡ ಎಲ್ಲರೂ ಕೂಡ ಇಡೀ ರಾಜ್ಯಾದ್ಯಂತ ಸುತ್ತಾಡಿ, ರಾಜ್ಯದ ಪ್ರತಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ತಿರುಗಾಡಿ ಇಡೀ ಜನರಿಗೆ ಜಾಗೃತಿಯನ್ನು ಮೂಡಿಸ್ತಾ ನಾವು ಬಿಜೆಪಿ ಸರ್ಕಾರವನ್ನ ಕಿತ್ತೊಗಿಬೇಕು.
ಒಂದು ತಿಂಗಳಿಂದ ಕರ್ನಾಟಕದ ಅಹಿಂದ ಸಂಘಟನೆಗಳ ಒಕ್ಕೂಟ ನನ್ನನ್ನು ಜೊತೆಗೆ ಸೇರಿಸ್ಕೊಂಡು ಪ್ರೀತಿಯಿಂದ ಎಲ್ಲ ಕಡೆ ನಾವು ಕರ್ನಾಟಕದ ಮೂಲ ಮೂಲೆಯಲ್ಲಿ ಈ ವಿಚಾರದ ಬಗ್ಗೆ ನಾವು ಪ್ರಸ್ತಾಪ ಮಾಡ್ತಾ ಇದೀವಿ, ಸಂಘಟನೆ ಮಾಡ್ತಾ ಇದೀವಿ. ಬಹಳ ಮುಖ್ಯವಾಗಿ ನಾನು ಹೇಳಕ್ ಇಷ್ಟಪಡ್ತೀನಿ, ಯಾರಾದ್ರೂ ಅಹಿಂದ ಸಂಘಟನೆಯ ನಾಯಕರಂದ್ರೆ ಯಾರು ಕೃಷ್ಣ ಕಾವೇರಿನಲ್ಲಿ ಕೂತ್ಕೊಂಡು ದಲಿತ ವಿರೋಧಿ ವ್ಯವಸ್ಥೆಯನ್ನ ಇನ್ನೂ ದಲಿತ ವಿರೋಧಿ ಮಾಡ್ತಿರೋರಲ್ಲ. ಯಾರಾದ್ರೂ ಅಹಿಂದ ಸಂಘಟನೆ ನಾಯಕರಂದ್ರೆ ಯಾರು ಸಮ ಸಮಾಜಕ್ಕೋಸ್ಕರ ನಿಂತು ಶ್ರಮಿಸ್ತಿದಾರೋ, ಈ ವೇದಿಕೆ ಮೇಲೆ ಕೂತ್ಕೊಂಡಿರೋ ಮುಖಂಡರು, ನಾಯಕರು, ಇವರು ನಿಜವಾದ ಅಹಿಂದ ಸಂಘಟನೆಯ ನಾಯಕರು. ಮತ್ತೆ ನಮಗೆ ಕೋಡಗಲಿ ರಾಮಯ್ಯ ಸರ್ ಹೇಳೋ ತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತು ಜ್ಞಾಪಕ ಬರುತ್ತೆ. ನಾವು ಈ ನದಿನಲ್ಲಿ ಕೊಚ್ಕೊಂಡು ಹೋಗೋ ತರ ಮಣ್ಣಾಗಬೇಡಿ, ನದಿಯ ದಿಕ್ಕು ಬದಲಾಯಿಸೋ ಬಂಡೆ ಆಗಿ ಅಂತ ಹೇಳ್ತಾರೆ. ನೋಡಿ, ನಿನ್ನೇನು ಬಹಳ ದೊಡ್ಡ ಜನ ನಮ್ಮ ಜಾತಿಯವರೇ ಹೋರಾಟ ಮಾಡಿದ್ದಾರೆ. ಯಾತಕ್ಕೆ ಹೋರಾಟ ಮಾಡಿದ್ದಾರೆ? ಈ ವ್ಯವಸ್ಥೆಗಳಿಗೆ ಚಮಚ ಆಗಬೇಕು, ಈ ವ್ಯವಸ್ಥೆ ಗುಲಾಮರಾಗಬೇಕು, ಈ ವ್ಯವಸ್ಥೆ ಮುಂದುವರಿಸಬೇಕು ಅಂತ. ಇವರಲ್ಲ, ಅವರಲ್ಲ, ಬರೀ ನದಿನಲ್ಲಿ ಕೊಚ್ಕೊಂಡು ಹೋಗೋ ಮಣ್ಣು. ಆದ್ರೆ ಇಲ್ಲಿ ಕೂತಿರೋರು ನಿಜವಾದ ಬಂಡೆಗಳು, ನಿಜವಾದ ಅಸಮಾನತೆಗೋಸ್ಕರ ಹೋ ಅದರ ವಿರುದ್ಧ ಹೋರಾಟ ಮಾಡೋರು ನೀವೆಲ್ಲ ಬಂಡೆಗಳು, ನಿಮ್ಮಿಂದನೇ ಪರ್ಯಾಯ ಸಾಧ್ಯ. ಮತ್ತೆ ಸ್ನೇಹಿತರೆ, ನಮ್ಮ ಕಾಯಿಲೆ ಆದಾಗ ಎಲ್ಲೋಗ್ತೀವಿ? ಒಬ್ಬ ಡಾಕ್ಟರ್ಗೆ ಹೋಗ್ತೀವಿ. ಡಾಕ್ಟರ್ ಕಾಯಿಲೆ ಆದಾಗ ಡಾಕ್ಟರ್ ಕಾಯಿಲೆ ಏನು ಅಂತ ಗುರುತಿಸಿ ಮದ್ದು ಕೊಡಬೇಕು. ಇವತ್ತಿನ ದಿನ ಸಮಾಜನೂ ಕಾಯಿಲೆಗೊಂಡಿದೆ. ಅದು ಇವರೆಲ್ಲ ಮಾತಾಡೋ ತರ ಹತ್ತು ವರ್ಷದಿಂದ ಅಲ್ಲ, ಎರಡ್ ಸಾವಿರದ ಹದಿನಾಲ್ಕರಿಂದ ಅಲ್ಲ, ಹತ್ತು ಸಾವಿರ ವರ್ಷಗಳಿಂದ ಕಾಯಿಲೆಗೊಂಡಿದೆ. ಎಲ್ಲ ರೀತಿ ಅಸಮಾನತೆ, ಜಾತಿ, ಲಿಂಗ, ವರ್ಗ, ಭಾಷೆ, ಧರ್ಮ, ಉದ್ಯೋಗ, ಎಲ್ಲ ರೀತಿಯ ಅಸಮಾನತೆ ಕೂಡ ಬಂದಿದೆ. ಆ ಅಸಮಾನತೆಯ ಸಮಾಜಕ್ಕೆ ಮದ್ದೇನು? ಮದ್ದೇನು ಅಂದ್ರೆ ಸಮಾನತೆ. ಅಂದ್ರೆ ಏನ್ ಮಾಡ್ಬೇಕು ನಾವು? ತಳಮಟ್ಟದಿಂದ ಏರಿಸ್ಬೇಕು, ಅದ್ರ ಜೊತೆ ಮೇಲಿಂದ ಇಳಿಸ್ಬೇಕು, ಅದು ನ್ಯಾಯ. ಇವರೆಲ್ಲ ಮೇಲಾಗಿ ಬೆಳೆದಿರೋರು ಅವರ ಶ್ರಮ ಬೆವರಿಂದ ಬೆಳೆದಿಲ್ಲ. ಈ ಕೊಳಕು ಅಸಮಾನತೆ ವ್ಯವಸ್ಥೆಯಲ್ಲಿ ಫಲಾನುಭವಿಗಳು ನೀವು ಕೂತಿರೋರು ಅನೇಕರು ಮೂಲ ಮೂಲದಲ್ಲಿ ಬಲಿಪಶುಗಳು. ಸೊ ಆದ್ರೆ ಈ ವ್ಯವಸ್ಥೆ ಏನ್ ಮಾಡ್ತಾ ಇದೆ? ಈ ರಾಜಕಾರಣಿಗಳು, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಈ ಅಸಮಾನತೆ ವ್ಯವಸ್ಥೆಗೆ ತುಪ್ಪ ಸುರಿತಾ ಇದ್ದಾರೆ. ಜಾತಿ ಅಸಮಾನತೆ ಗಟ್ಟಿಗೊಳ್ಳಲು ಲಿಂಗ, ಧರ್ಮ, ಬೇರೆ ಬೇರೆ ಭಾಷೆ ಅಸಮಾನತೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನಾವು ಇದನ್ನ ಫೈಟ್ ಮಾಡಬೇಕು ಅಂದ್ರೆ ಇತಿಹಾಸ ಅರ್ಥ ಮಾಡ್ಕೋಬೇಕು. ಬಹಳ ಜನ ಹೇಳ್ತಾರೆ ನಮಗೆ ಸಿದ್ದರಾಮಯ್ಯ ನಂಬಿಕೊಂಡಿದ್ವಿ, ಆದ್ರೆ ಏನೋ ಒಂದು ವರ್ಷದಿಂದ ಅವ್ರು ಏನೋ ಒಂದು ಬೇರೆ ತರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಒಂದು ವರ್ಷದ ಸಮಸ್ಯೆ ಅಲ್ಲ, ನಾಲ್ಕು ಕಾಂಗ್ರೆಸ್ ಪಕ್ಷ ಶುರುವಾಗಿದ್ ಯಾವಾಗ? ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ, ನೂರ ನಲ್ವತ್ತು ವರ್ಷದ ಹಿಂದೆ. ಯಾಕೆ ಶುರುವಾದ್ರು? ಏನ್ ಬದಲಾವಣೆಗೆ ಶುರುವಾದ್ರ? ಏನ್ ಪರಿವರ್ತನೆಗೆ ಶುರುವಾದ್ರ? ಏನ್ ಉತ್ತಮ ಸಮಾಜಕ್ಕೆ ಶುರುವಾದ್ರ? ಅಲ್ಲವೇ ಅಲ್ಲ. ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅಂತ ಶುರುವಾಗಿರೋ ಪಕ್ಷ ಅವರು. ಸಿದ್ದರಾಮಯ್ಯವರು ಕೂಡ ಅಧಿಕಾರದ ದಾಹ ಇರೋ ಪಕ್ಷ ಅವರು. ಬರೀ ಅಧಿಕಾರ ಮಾತ್ರ ಅವರ ಮುಖ್ಯ, ಉತ್ತಮ ಸಮಾಜ ಮುಖ್ಯ ಇಲ್ಲ. ಇದನ್ನ ಯಾರು ಗೊತ್ತಿತ್ತು ಇದ್ರ ಬಗ್ಗೆ? ನಮ್ಮ ಮಾರ್ಗದರ್ಶಕರು ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರ್, ಕಾಂಶಿರಾಮ್, ಮೂರು ಜನರಿಗೂ ಗೊತ್ತಿತ್ತು. ಕಾಂಗ್ರೆಸ್ಸಿನ ಮೋಸ ಗೊತ್ತಿತ್ತು. ಬಾಬಾ ಸಾಹೇಬ್ರು ಏನ್ ಮಾಡ್ತಾರೆ? ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕಾಂಗ್ರೆಸ್ ಎಲ್ಲಾನು ಸೋಲ್ತಾರೆ ಅಂತ ಗೊತ್ತಿತ್ತು ಗೊತ್ತಿತ್ತು ನಾನು ಯಾವುದೇ ಕಾರಣಕ್ಕೂ ಆ ಪಕ್ಷಕ್ಕೆ ಸೇರಲ್ಲ, ಸದಸ್ಯನಾಗಲ್ಲ, ಅವ್ರ ವಿರುದ್ಧ ನಾನು ಸೋತ್ರು ಪರವಾಗಿಲ್ಲ, ಚುನಾವಣೆ ನಡೆಸ್ತೀನಿ ಅಂತ ಚುನಾವಣೆ ನಡೆಸಿದ್ದಾರೆ. ಅವ್ರ ವಿರುದ್ಧ ಹೋರಾಟ ಒಂದು ಪಕ್ಷ ಕಟ್ಟು. ಅದು ನಮಗ್ ಸಂದೇಶ. ತಂದೆ ಪೆರಿಯಾರ್ ಹೋರಾಟ ಮಾಡಿ ಇಪ್ಪತ್ ಮೂವತ್ತು ವರ್ಷ ಕಾಂಗ್ರೆಸ್ ಇದ್ದಿದ್ದನ್ನ ಅವ್ರು ತೆಗೆದಾಕಿ ಐವತ್ತೈದು ವರ್ಷದಿಂದ ದ್ರಾವಿಡ ಶಕ್ತಿ ಇದೆ, ಯಾವ ಕಾಂಗ್ರೆಸ್ ಮೂಸು ನೋಡಕ್ಕಾಗಿಲ್ಲ ತಮಿಳುನಾಡಿನಲ್ಲಿ. ಕಾಂಶಿರಾಮ್ ಅವರು ಹೇಳ್ತಾರೆ, ಮಲ ಹುಲ್ಲಲ್ಲಿ ಮಲಗಿರೋ ಹಾವು ಕಾಂಗ್ರೆಸ್ ಅನ್ನೋದು ಗೊತ್ತಿತ್ತು. ಮತ್ತೆ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಇವತ್ತಿನ ದಿನ ನಮ್ಮೆಲ್ಲರಿಗೂ ಮನುವಾದ ನಮ್ಮ ಬಹಳ ದೊಡ್ಡ ಶತ್ರು, ಬ್ರಾಹ್ಮಣ್ಯವಾದ ಬಹಳ ದೊಡ್ಡ ಶತ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, "What Congress and Gandhi have done to untouchables" ಅಂತ ಬರೀತಾರೆ. ಮನುವಾದ ಅಂದ್ರೆ ಕಾಂಗ್ರೆಸ್. ಪೆರಿಯಾರ್ ಹೇಳ್ತಾರೆ, ಬ್ರಾಹ್ಮಣ್ಯ ಅಂದ್ರೆ ಗಾಂಧಿ ಅಂದ್ರೆ ಬ್ರಾಹ್ಮಣ್ಯ. ಕಾಂಶಿರಾಮ್ ಹೇಳ್ತಾರೆ, ಗಾಂಧಿವಾದನೇ ಆಧುನಿಕ ಮನುವಾದ. ಇವತ್ತು ಅದೇ ಗಾಂಧಿವಾದ ರೂಪದಲ್ಲಿ ಅದೇ ಮನುವಾದ, ಆಧುನಿಕ ಮನುವಾದ ಯಾವ ವಾದ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಾದನೇ ಮನುವಾದ ಆಗಿದೆ.
ದಲಿತ್ ಬಚಾವೋ, ದಲಿತ್ ಬಚಾವೋ, ದಲಿತ್ ಬಚಾವೋ, ದಲಿತ್ ಬಚಾವೋ. ಅಧಿಕಾರ. ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ,
ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ.
ದಲಿತ್ ಬಚಾವೋ.